Hi friends, welcome back to my channel. Friends, ನಾವಿವತ್ತು ಮೈಸೂರಿಗೆ ಬಂದಿದ್ವಿ. ಹಾಗೆಯೇ Mysore ಅರಮನೆಗೂ ಕೂಡ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಮಕ್ಕಳು ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ವಾತಾವರಣ ಅಂತೂ ಇವತ್ತು. ಬಿಸಿಲು ಕೂಡ ಜಾಸ್ತಿ ಇರಲಿಲ್ಲ, ಜಾಸ್ತಿ ಏನು ಬಿಸಿಲು ಇರಲೇ ಇಲ್ಲ, ಮೋಡ ಇತ್ತು. ಹಾಗಾಗಿ ನಾವಿವತ್ತು ಮೈಸೂರಿಗೆ ಬಂದಿದ್ವಿ. ಇಲ್ಲಿ ನನ್ನ ಮಕ್ಕಳು ಇಬ್ಬರೂ ಅವರ ಪಪ್ಪನ ಜೊತೆ ಹೋಗ್ತಾ ಇದ್ದಾರೆ. ನಾನು ಹಿಂದ್ಗಡೆಯಿಂದ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೆ. ಚೆನ್ನಾಗಿತ್ತು ವಾತಾವರಣ, ಮಳೆ ಬಿದ್ದಿರೋದಕ್ಕೂ ಅದಕ್ಕೂ ಹಸಿರಾಗಿ ತುಂಬ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ರೋಜ್ ಗಿಡ, ಗುಲಾಬಿ ಗಿಡಗಳನ್ನು ಕೂಡ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಕಲರ್ಫುಲ್ಲಾಗಿ ಕಾಣಿಸ್ತಾಯಿತ್ತು. ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸಿಲ್ಲ. ಕಲ್ ಕಲರ್ ಹೂವು, yellow colour, white, pink, red, ಹೀಗೆ ಥರಾವರಿ ಕಲರ್ಸ್ ಇತ್ತು. ಹಾಗೆಯೇ ಇಲ್ಲಿ ದಸರಾಕ್ಕೆಲ್ಲ ಹಾಕ್ತಾರೆ ಅಲ್ವಾ ಅಂಬಾರಿ ಆನೆಗಳಿಗೆಲ್ಲ, ಅದಕ್ಕೆ ಏನು ಹೇಳ್ತಾರೋ ನಂಗೆ ಸರಿಯಾಗಿ ಗೊತ್ತಿಲ್ಲ. ಅದೆಲ್ಲ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಅರಮನೆ ಒಳಗಡೆ ಎಲ್ಲ ಹೋಗ್ತಾ ಇದ್ದೀವಿ. ಇವತ್ತೇನು ಅಷ್ಟಾಗಿ ರಶ್ ಇರಲಿಲ್ಲ, ಮಾಮೂಲಿ ಸಿಂಪಲಾಗಿ ರಶ್ಶು ಅಷ್ಟಾಗಿ ಇರಲಿಲ್ಲ, ಮಾಮೂಲಿ ಆಗಿತ್ತು. ಹಾಗೆಯೇ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಬರ್ತಾ ಇದ್ದೀವಿ. ನಾವು ಇದೇನು ಫಸ್ಟೆಲ್ಲ ಬಂದಿರೋದು, ತುಂಬ ಸರಿ ಬಂದಿದ್ದೀವಿ. ಆದರೆ ನಾನು ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ನಾನು ಇದು ಫಸ್ಟ್ ಬಂದಿರೋದು. ಮೊದಲೆಲ್ಲ ಬರ್ತಿದ್ವಿ, ಬಂದು ನೋಡ್ಕೊಂಡು ಹೋಗ್ತಾಯಿದ್ವಿ. ಯೂಟ್ಯೂಬ್ ಚಾನಲ್ ಮಾಡಿರಲಿಲ್ಲ ಅಲ್ವಾ, ಆವಾಗ ಮುಂಚೆ ಬಂದಿದ್ವಿ. ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ನಾನು ಇಲ್ಲಿಗೆ ಇದು ಫಸ್ಟ್ ಬಂದಿರೋದು. ಅಲ್ಲಲ್ಲೇ ಫ್ಯಾನ್ ಕೂಡ ಇಟ್ಟಿದ್ದರು, ಸೆಕೆ ಇರುತ್ತೆ ಅಲ್ವಾ ಒಳಗಡೆ, ಹಾಗಾಗಿ ಎಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ. ಮಕ್ಕಳಂತೂ ತುಂಬಾ ಖುಷಿಪಟ್ಟರು ಎಲ್ಲ ನೋಡಿ. ಅವರು ಚಿಕ್ಕವರಿದ್ದಾಗ ಬಂದಿದ್ದು, ಸುಮಾರು ಒಂದು ನಾಲ್ಕು ವರ್ಷ ಆಗಿತ್ತು ನಾವಿಲ್ಲಿ ಬಂದು. ಹಾಗಾಗಿ ಅವ್ರಿಗೆ ಇದೆಲ್ಲ ನೋಡಿರೋ ಅಷ್ಟು ನೆನಪಿರಲಿಲ್ಲ, ಸ್ವಲ್ಪ ಸ್ವಲ್ಪ ನೆನಪು ಮಾಡ್ಕೊಳ್ತಿದ್ರು. ಎಲ್ಲ ಕಡೆ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಲ್ಲೇ ಫೋಟೋನು ಕೂಡ ತೆಗೆಸ್ಕೊಂಡ್ರು ಮಕ್ಕಳು. ನಾವು ಎಲ್ಲ ಫೋಟೋನು ತಗೊಂಡ್ವಿ. ಹಾಗೆ ನೋಡಿಕೊಂಡು ಬರ್ತಾಯಿದ್ದೀವಿ.
ತಕೊಡಿ ಅವನ್ಗೆ. ಪಪ್ಪ ತೆಗಿತೈತ್ ನೋಡೋಣ.
ಈ ಕಡೆ ಎಲ್ಲ ಫೋಟೋಸು ಕೂಡ ತಗೊಂಡ್ವಿ ನಾಲ್ಕು ಜನ. ಇವರು ಎಲ್ಲರಿಗೂ ಗೊತ್ತಿರುತ್ತೆ, ಕೃಷ್ಣರಾಜ ಒಡೆಯರು. ಈ ಕಡೆಯೂ ಕೂಡ ಎಲ್ಲ ಕಡೆ ಫೋಟೋಸ್ ಎಲ್ಲ ತಗೊಂಡ್ವಿ. ಎಲ್ಲ ಕಡೆಯೂ ಫ್ಯಾನ್ಗಳು ಕೂಡ ಇಟ್ಟಿದ್ರು. ಎಲ್ಲ ನಿಧಾನವಾಗಿ ನೋಡ್ಕೊಂಡು ಹೋದ್ವಿ. ಹಾಗೆ ಈ ಕಡೆ ಅಂಬಾರಿನೂ ಕೂಡ ಇಟ್ಟಿದ್ರು, ಅದನ್ನು ಕೂಡ ನೋಡ್ಕೊಂಡ್ವಿ. ಅಲ್ಲೂ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ತಗೊಂಡು ಹಾಗೆ ನೋಡಿಕೊಂಡು ಹೋಗ್ತಾ ಇದ್ದೀವಿ.
ತುಂಬ ದಿನ ಆದಮೇಲೆ ಬಂದಿದ್ದು, ನೋಡೋದಕ್ಕೆ ಒಂಥರ ಚೆನ್ನಾಗಿತ್ತು. ಜಾಸ್ತಿ ರಶ್ ಇರಲಿಲ್ಲ ಅಲ್ವಾ, ಹಾಗಾಗಿ ಎಲ್ಲ ರಾಜರು ಉಪಯೋಗಿಸ್ತಿರ್ತಾರೆ ಅಲ್ವಾ ಹಳೆಯ ವಸ್ತುಗಳು, ಅದೆಲ್ಲ ನೋಡ್ಕೊಂಡು ಬಂದ್ವಿ. ಮರದ ಪೆಟ್ಟಿಗೆ ಇರ್ಬೋದು, ಈ ಥರ ಎಲ್ಲನೂ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಮಕ್ಳಿಗೂ ಕೂಡ ತುಂಬ ಖುಷಿಯಾಯಿತು. ಹಾಗೆ ನಾನು ಕೂಡ ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ತುಂಬ ದಿನ ಆಗೋಗಿತ್ತು, ಸುಮಾರು ನಾನು ಊರಿಂದ ಬಂದೆ ಅಲ್ವಾ, ಆವಾಗ ಹಾಕಿದ ವೀಡಿಯೋ. ಅದಾದಮೇಲೆ ನನಗೆ ವಿಡಿಯೋ ಹಾಕೋದಕ್ಕೆ ಆಗಿರಲಿಲ್ಲ. ಇವಾಗ ಹಾಕಿದ್ದೀನಿ, ಒಂದೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಹಳೆ ಕಾಲದ ವಸ್ತುಗಳೆಲ್ಲ ಇಟ್ಟಿದ್ದರು.
ಇಂಗ್ಲೀಷ್ ರಾಣಿ, ಇಂಗ್ಲೀಷ್ ರಾಣಿ, ಇಂಗ್ಲೆಂಡ್ ರಾಣಿ.
ಆಗಿನ ಕಾಲ ಆಗಿನ ಕಾಲದ ಫ್ಯಾನ್ಗಳು ನೋಡು, ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಮ್ಮ.
ಸುಮ್ಮನೆ ಎಲ್ಲ ನೋಡಿಕೊಂಡು ನಾವು ಕೂಡ ತುಂಬ ಹೊತ್ತಾದಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಅಲ್ಲಿ ಮುಂದಗಡೆನೂ ಕೂಡ ತುಂಬ ಮರದ ಸಾಮಾನೆಲ್ಲ ಮಾರ್ತಾ ಇರ್ತಾರೆ. ಮರದ ಬಾಚಣಿಗೆ ಇರ್ಬೋದು, ಮರದ ಗಡಿಯಾರ ಇರ್ಬೋದು, ನೀವು ನೋಡ್ತಿರ್ಬೋದು. ಸೈಕಲ್ ಥರದ ಮಕ್ಕಳ ಆಟಿಕೆ ಸಾಮಾನೆಲ್ಲ ತುಂಬ, ಕುದುರೆ ಗಾಡಿ ಈ ರೀತಿ ಎಲ್ಲ ಇಟ್ಟಿರ್ತಾರೆ, ನೀವು ನೋಡ್ತಿರ್ಬೋದು. ಗಂಧದ ಕಡ್ಡಿ ಹಚ್ಚೋದ್ರಿಂದ ಹಿಡಿದು, ಧೂಪದ ಬತ್ತಿ ಹಚ್ಚೋದ್ರಿಂದ ಹಿಡಿದು, ಬಾಚಣಿಗೆ ಮತ್ತು ಗೋಲ್ಕ ಡಬ್ಬಿ ಮತ್ತು ಇದು ಒಡವೆ ಮತ್ತು ದುಡ್ಡು ಎಲ್ಲ ಹಾಕೊಳ್ಳೋ ಥರ ಪೆಟ್ಟಿ ಇರುತ್ತೆ ಅಲ್ವಾ, ಪೆಟ್ಟಿಗೆಗಳು ಚಿಕ್ಕ ಚಿಕ್ಕದು ಮರದ್ದು, ಆ ಥರದ್ದು ಪ್ರತಿಯೊಂದು ಕೂಡ ಇಲ್ಲಿ ಮಾರ್ತಿದ್ರು. ಆದರೆ ನಾನು ಇಲ್ಲೇನೂ ತಗೊಳ್ಳಿಲ್ಲ, ನೋಡಿಕೊಂಡು ಬಂದುಬಿಟ್ವಿ, ಏನೂ ತಗೊಳ್ಳೋದಕ್ಕೆ ಹೋಗಲಿಲ್ಲ ನೋಡಿಕೊಂಡು. ನಾವಿಲ್ಲಿಂದ ನಿಮಿಷಾಂಬಕ್ಕೂ ಕೂಡ ಹೋಗಬೇಕಿತ್ತು, ಹಾಗಾಗಿ ನಾವಿಲ್ಲಿ ತಡ ಮಾಡಲಿಲ್ಲ, ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಆ ಕಡೆ ಈ ಕಡೆ ನೋಡಿಕೊಂಡು ಏನೇನಿದೆ ಅಂತ ಹೊರಟ್ವಿ. ನೀವು ನೋಡ್ತಿರ್ಬೋದು ಗಡಿಯಾರ ಎಲ್ಲ ತುಂಬ ಚೆನ್ನಾಗಿದೆ.
ಇದನ್ನೆಲ್ಲ ನೋಡಿಕೊಂಡು ಹೊರಟ್ವಿ. ನಾವು ಕೂಡ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದ್ವಿ. ಅವತ್ತು ಬೆಳಗ್ಗೆಯಿಂದ ಸಂಜೆ ತನಕನೂ ಕೂಡ ಬಿಸಿಲು ಇರಲೇ ಇಲ್ಲ. ನೀವು ನೋಡ್ತಿರ್ಬೋದು, ಮಳೆ ಮೋಡ ಥರ ಇತ್ತು. ನಾವಿಲ್ಲಿ ಜಾಸ್ತಿ ಏನು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೋಗಲಿಲ್ಲ. ನೋಡಿಕೊಂಡು ಹಾಗೆ ಕೈ ಕಾಲು ತೊಳ್ ಕೈ ಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಹೊತ್ತು ನೀರಲ್ಲಿ ಮಕ್ಕಳು ಆಟ ಆಡಿದ್ರು ಅಷ್ಟೇ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಊಟನೂ ಕೂಡ ಇತ್ತು ನಿಮಿಷಾಂಬ ದೇವಸ್ಥಾನದಲ್ಲಿ. ಅಲ್ಲಿ ಊಟ ಮಾಡಿಕೊಂಡು ಊರ ಕಡೆ ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾವು ಮಾಡೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೇನೆ ಇನ್ನೊಂದು ವಿಡಿಯೋದಲ್ಲಿ.